ಓಂ ಗನ್ ಗಣಪತಿ ನಮಃ. ಪಾಪ್ಯುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾಧಿಪತಿ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಮಾಸ ಭವಿಷ್ಯ ಪ್ರವೇಶಿಸ್ತಾ ಬರ್ತಾ ಇದ್ದೀರಾ, ಖಂಡಿತ ತುಂಬಾ ಸಂತೋಷ. ಹಾಗೆ ಈ ಒಂದು ಬರುತ್ತಿರುವಂತಹ ಆಗಸ್ಟ್ ಮಾಸದಲ್ಲಿ ನಮ್ಮ ದ್ವಾದಶಿ ರಾಶಿಗಳಲ್ಲಿ ನಮ್ಮ ರಾಶಿಯಾಗಿರುವಂತಹ ಒಂದು ಕನ್ಯಾ ರಾಶಿ ಯಾವ ರೀತಿ ನಮಗೆ ಫಲ ಕೊಡ್ತಾ ಇದೆ ಈ ಒಂದು ಮಾಸದಲ್ಲಿ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಹಾಗಾಗಿ ವೀಕ್ಷಕರೇ, ಇದು ಕನ್ಯಾ ರಾಶಿ. ಕನ್ಯಾ ರಾಶಿ ಈ ರಾಶಿಯವರಿಗೆ ಈ ಮಾಸದಲ್ಲಿ 10ನೇ ಮನೆಯ ಅಧಿಪತಿ ಬುಧನು ಶುಕ್ರನೊಂದಿಗೆ 12ನೇ ಮನೆಯಲ್ಲಿ ಕುಳಿತುಕೊಳ್ಳುತ್ತಾನೆ. ಇದರಿಂದ ವ್ಯಾಪಾರ ಚಟುವಟಿಕೆಗಳಿಗಾಗಿ ಹಲವಾರು ಕಡೆ ಓಡಾಟ ಮಾಡಬೇಕಾದಂತಹ ಅನಿವಾರ್ಯತೆ ಎದುರಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಅಂದ್ರೆ ತಮ್ಮ ಒಂದು ವ್ಯಾಪಾರಕ್ಕಾಗಿ ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ಅಥವಾ ಹಾಗೆ ವಿದೇಶಕ್ಕೆ ಪ್ರಯಾಣ ಬೆಳೆಸುವಂತಹ ಒಂದು ಸನ್ನಿವೇಶ ಕೂಡ ಉಂಟಾಗಬಹುದು ಅಂತ ತಿಳಿಸಿದ್ದಾರೆ. ಹಾಗೆ ಇನ್ನು ಉದ್ಯೋಗದಲ್ಲಿರುವವರಿಗೆ ತಮ್ಮ ಪ್ರೊಫೈಲ್ನಲ್ಲಿ ಸ್ಥಾನವನ್ನು ಬಲಪಡಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಇನ್ನು ಈ ಒಂದು ಮಾಸದಲ್ಲಿ 7ನೇ ಮನೆಯಲ್ಲಿ ಶನಿಯು ಕುಳಿತಿರುವುದರಿಂದ ಅವರು ತಮ್ಮ ವೃತ್ತಿ ಜೀವನದ ಅಂತ್ಯದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸುತ್ತಾರೆ ಮತ್ತು ದುಡುಕಿದರೆ ಅವರು ತಪ್ಪು ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳಬಹುದು. ಹಾಗೆ ನಕಾರಾತ್ಮಕ ಪರಿಸ್ಥಿತಿಗಳಿಗೆ ಕಾರಣ ಕೂಡವಾಗಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಮಾಡ್ಬೇಕಾಗತ್ತೆ. ಈ ಒಂದು ಉದ್ಯೋಗದಲ್ಲಿರ್ತಾರಲ್ಲ ಅಂತವ್ರು ಸ್ವಲ್ಪ, ಯಾಕಂದ್ರೆ ಕೆಲವೊಂದು ಪಾಯಿಂಟ್ಸ್ ಅಲ್ಲಿ ತಪ್ಪನ್ನ ಕಂಡು ಹಿಡಿದು ಅದರಿಂದ ಸ್ವಲ್ಪ ಇದು ಮಾಡ್ತಾರೆ, ನಕಾರಾತ್ಮಕತೆ ತಗೊಂಡು ಹೋಗ್ತಾರೆ. ಹಾಗಾಗಿ ಈ ರೀತಿ ಅವರು ಸೂಚನೆ ತೋರಿದ್ದಾರೆ ನಮಗೆ ಈ ಒಂದು ಮಾಸದಲ್ಲಿ ಅನ್ನುವಾಗ ನಾವು ಆದಷ್ಟು ಜಾಗ್ರತೆಯಿಂದ ಇರೋದು ನಮ್ಮ ಕರ್ತವ್ಯ ಅಲ್ವಾ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಮಾಡ್ಕೊಳ್ಳಿ. ಇನ್ನು 5ನೇ ಮನೆಯ ಅಧಿಪತಿ ಶನಿಯು ಈ ಮಾಸ ಪೂರ್ತಿ 6ನೇ ಸ್ಥಾನದಲ್ಲಿರುತ್ತಾನೆ. ಅಲ್ಲದೆ ಇದು ವಕ್ರ ಸ್ಥಾನದಲ್ಲಿ ಕುಳಿತುಕೊಂಡಿರುತ್ತದೆ. ಆದ್ದರಿಂದ ಈ ರಾಶಿಯವರು ಸಾಧ್ಯವಾದಷ್ಟು ಶ್ರಮಿಸಬೇಕು. ಒಟ್ಟಾರೆ ಕುಟುಂಬದ ವೆಚ್ಚಗಳು ಕೂಡ ಹೆಚ್ಚಾಗುತ್ತದೆ. ಹಾಗೆ ಕುಟುಂಬದಲ್ಲಿನ ಕೆಲವು ರೀತಿಯ ಚಟುವಟಿಕೆಗಳು ನಿಮ್ಮ ಮನೆಯಲ್ಲಿ ಹಣಕಾಸಿನ ವೆಚ್ಚವನ್ನು ಕೂಡ ಹೆಚ್ಚಿಸುತ್ತದೆ. ಹಾಗೆ ಮನೆಯಲ್ಲಿ ಸಂತೋಷವೂ ಕೂಡ ನೀಡುತ್ತದೆ. ಅದೇ ರೀತಿಯಾಗಿ ಜನರ, ಬಂಧುಗಳ, ಸ್ನೇಹಿತರ ಓಡಾಟದಿಂದಾಗಿ ನಿಮ್ಮ ಮನೆಯಲ್ಲಿ ನಿರಂತರ ಗದ್ದಲ ಕೂಡ ಇರ್ತದೆ. ಅಂದ್ರೆ ಜನರ ಓಡಾಟ, ಓಡಾಟ ಅಂದ್ರೆ ಹೇಗಾಗ್ತದೆ, ಮನೆಯಲ್ಲಿ ಯಾವ್ದಾದ್ರು ಒಂದು ಶುಭ ಕಾರ್ಯ, ಏನಾದ್ರು ಸಂತೋಷದ ಸುದ್ದಿ ಒಬ್ರಿಗೊಬ್ರು ಶೇರ್ ಮಾಡ್ಕೋಬೇಕು, ಈ ರೀತಿ ಎಲ್ಲ ಇರುವಾಗ ತಮ್ಮ ಮನೆಯಲ್ಲಿ ಮಾಡಿಕೊಳ್ಳೋಣ ಅನ್ನುವಂಥದ್ದೊಂದು ಸಂತೋಷ ಕೂಟ ಅನ್ನುವಂಥದ್ದು ಇರ್ತದಲ್ಲ, ಆ ರೀತಿ ಆದಾಗ ಆ ಒಂದು ಮನೇಲಿರುವಂಥವರಿಗೆ ಸ್ವಲ್ಪ ಮಟ್ಟಿಗೆ ಖರ್ಚು ವೆಚ್ಚ ಹೆಚ್ಚಾಗ್ತದೆ ಅಂತ ಹೇಳಿ ಕೂಡ ತೋರ್ತಾ ಇದೆ. ಇನ್ನು ಪ್ರೇಮಿಗಳಿಗೆ ಈ ಒಂದು ಮಾಸದಲ್ಲಿ ನೋಡುವುದಾದರೆ ಪ್ರಾರಂಭದಲ್ಲಿ ಸ್ವಲ್ಪ ದುರ್ಬಲವಾಗಿರುತ್ತದೆ. ಇದು ನಿಮ್ಮ ಪ್ರೀತಿ ಪಾತ್ರರೊಂದಿಗಿನ ಅಹಂಕಾರದ ಘರ್ಷಣೆಗೆ ಕಾರಣವಾಗಬಹುದು.
ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ ಲವರ್ಸ್ ಅಲ್ವಾ. ಇನ್ನು ಏಳನೇ ಮನೆಯಲ್ಲಿ ರಾಹು ತಿಂಗಳಾದ್ಯಂತ ಸಂಬಂಧಗಳಲ್ಲಿ ಏರಿಳಿತವನ್ನು ಕೂಡ ಉಂಟು ಮಾಡುತ್ತದೆ. ಇನ್ನು ನಿಮ್ಮ ಸಂಗಾತಿಯು ಕೆಲವು ವಿವೇಚನೆಗಳನ್ನು ತೋರಿಸಬಹುದು ಮತ್ತು ತಮ್ಮನ್ನು ತಾವು ಶ್ರೇಷ್ಠರೆಂದು ಪರಿಗಣಿಸಬಹುದು. ಅಷ್ಟೇ ಅಲ್ಲದೆ ಅವರ ಸ್ವತಃ ಇಚ್ಛೆಯನ್ನು ಕೂಡ ಅನುಸರಿಸಲು ಪ್ರಯತ್ನಿಸಬಹುದು. ಇದರಿಂದಾಗಿ ಪ್ರಣಯ ಸಂಬಂಧಗಳಲ್ಲಿ ಸಮಸ್ಯೆಗಳು ಕೂಡ ಹೆಚ್ಚಾಗುತ್ತದೆ. ಇನ್ನು 11ನೇ ಮನೆಯಲ್ಲಿ ಇರುವಂತಹ ಸೂರ್ಯನು ಸರಿಯಾದ ರೀತಿಯ ಆರ್ಥಿಕ ಲಾಭವನ್ನು ಕೂಡ ಖಚಿತಪಡಿಸುತ್ತಾನೆ. ಇದರಿಂದಾಗಿ ಹಣಕಾಸಿನ ಪರಿಸ್ಥಿತಿಯಲ್ಲಿ ಸುಧಾರಣೆ ಕೂಡ ಇರುತ್ತದೆ. ಇದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ಬಲಪಡಿಸುತ್ತದೆ. ಅದು ಕೂಡ ಚೆನ್ನಾಗಿದೆ ಅಂತ ತೋರ್ತಾ ಇದೆ. ಆದ್ರೆ ಇಲ್ಲಿ ಒಂದು ಪಾಯಿಂಟ್ ತೋರ್ತಾ ಇದೆ, ಏನಪ್ಪಾ ಅಂದ್ರೆ ತಮ್ಮ ಒಂದು ಬಾಳ ಸಂಗಾತಿಯ ಒಂದು ಮಾತೆ ಶ್ರೇಷ್ಠ ಅಂತ ಹೇಳಿ ಆ ಒಂದು ಮನೆಯಲ್ಲಿರುವಂತಹ ಈ ರಾಶಿಯಲ್ಲಿರುವಂತಹವರು ಸ್ವಲ್ಪ ಮಟ್ಟಿಗೆ ತೋರ್ಪಡಿಕೆ ಮಾಡ್ತಿರ್ತಾರೆ. ಆದಷ್ಟು ಜಾಗರೂಕತೆಯಾಗಿರಿ ಅಷ್ಟೆ. ಇನ್ನು ಆರೋಗ್ಯ ನೋಡುವುದಾದರೆ ಮಾಸದ ಆರಂಭದಲ್ಲಿ ಆರೋಗ್ಯ ಸ್ವಲ್ಪ ಮಟ್ಟಿಗೆ ದುರ್ಬಲವಾಗಿರುತ್ತದೆ. ಹಾಗಾಗಿ ಆರೋಗ್ಯದ ಕಡೆ ಗಮನ ವಹಿಸಿ. ಇನ್ನು ಯಾವುದೇ ಸಮಸ್ಯೆ ಉಂಟಾದರೂ ಸಹ ಅದು ಸಣ್ಣದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದನ್ನ ಸ್ವಲ್ಪ ಮಟ್ಟಿಗೆ ನಿವಾರಿಸಿಕೊಳ್ಳೋದು ಬಹಳ ಅಗತ್ಯ ಅಂತ ಹೇಳಿ ತೋರಲಾಗಿದೆ. ಇನ್ನು ಯಾವುದೇ ಪ್ರಾಬ್ಲಮ್ ಆದರೂ ಕೂಡ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರಾದರೂ ಕೂಡ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ. ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಹಿಂದೆ ಸರಿಬೇಡಿ. ಯಾಕಂದ್ರೆ ಸಮಸ್ಯೆ ಇವತ್ತು ಸಣ್ಣದಿರ್ತದೆ, ನಾಳೆ ಅದು ದೊಡ್ಡ ಪ್ರಮಾಣದಲ್ಲಾದಾಗ ಅದರ ಒಂದು ವೆಚ್ಚ ಭರಿಸಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ಆ ಯಾವುದೇ ಒಂದು ಸ್ವಲ್ಪ ಮಟ್ಟಿಗೆ ಏರುಪೇರು ಆದ್ರೂ ಕೂಡ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ, ನಿಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳುತ್ತಾ ಹೀಗೆ ಇನ್ನು ಅನೇಕ ವಿಚಾರ ಕೂಡ ನಾನು ತಿಳಿಸ್ತೇನೆ. ಇನ್ನು ಈ ಒಂದು ರಾಶಿಯವರಿಗೆ ಕೆಲವೊಂದು ಸಮಸ್ಯೆಗಳು ಕಾಣ್ತದೆ, ಇಲ್ಲ ಅನ್ನಂಗಿಲ್ಲ. ಅಂತಹ ಸಮಸ್ಯೆಗಳಿಗೆ ನಾನು ಚಿಕ್ಕ ಪರಿಹಾರ ಕೂಡ ತಿಳಿಸ್ತೇನೆ. ಯಾವುದೇ ರಾಶಿಯಾಗಲಿ ವೀಕ್ಷಕರೇ, ಅದಕ್ಕೆ ಅವರಲ್ಲಿ ಪ್ರತಿಯೊಂದು ರಾಶಿಗೂ ಸಹ ಸಣ್ಣ ಪುಟ್ಟ ಸಮಸ್ಯೆ ಇದ್ದೇ ಇರ್ತದೆ. ಯಾಕಂದ್ರೆ ಸಮಸ್ಯೆ ಇಲ್ಲ ನಮಗೆ ಜೀವನ ಸಾಗಿಸ್ಲಿಕ್ಕೆ ಬರೋದಿಲ್ಲ ಅಲ್ವಾ. ಖಂಡಿತ ಸಮಸ್ಯೆ ಇರಬೇಕು, ಅದನ್ನ ನಾವು ಕ್ಲಿಯರ್ ಮಾಡ್ಕೊಂತ ಮತ್ತೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ಬೇಕು. ಇದೇ ಜೀವನ ಇರ್ತದೆ. ಹಾಗಾಗಿ ಪ್ರತಿಯೊಂದು ರಾಶಿಗೂ ಸಹ ಚಿಕ್ಕ ಪುಟ್ಟ ಸಮಸ್ಯೆ ಇರ್ತದೆ, ಅದಕ್ಕೆ ನಾನು ಪರಿಹಾರ ಕೂಡ ಸೂಚಿಸ್ತೇನೆ. ಹಾಗೆ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಗಳಿಗೆ ಕೆಲವೊಂದು ಸಮಸ್ಯೆಗಳು ಕಂಡುಬಂದು ಸಹ ಅವರಿಗೆ ಚಿಕ್ಕದಾದಂತಹ ಪರಿಹಾರ ತಿಳಿಸ್ತೇನೆ. ಇವರಿಗೆ ಬುಧವಾರದ ದಿನ ಟ್ರಾನ್ಮೈನ್ಗಳ ಆಶೀರ್ವಾದಗಳನ್ನು ಪಡೆಯಿರಿ ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ ಈ ರೀತಿಯಾಗಿ ಮಾಡ್ಕೊಂಡ್ರೆ ತುಂಬಾ ಅನುಕೂಲ ಅಂತ ಹೇಳ್ತಾ ಹೀಗೆ ಇನ್ನು ಅನೇಕ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.